ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ಪ್ಯಾನ್ ಕೇಕ್ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಈ ರೆಸಿಪಿ ಅಂತೂ ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ ಇಲ್ಲಿ ಎಷ್ಟು ಸ್ಮೂತಾಗಿ ಬಂದೈತೆ ಅಂತ ಹೇಳ್ಬಿಟ್ಟು ಕೇಕು. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಒಂದು ಬೌಲು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀವಿ. ಅದಕ್ಕೆ ನಾವು ಒಂದು ಮೊಟ್ಟೆ ಹಾಕ್ಕೊಂಡಿದ್ದೀವಿ. ಮೊಟ್ಟೆ ಮೈದಾ ಹಿಟ್ಟಿನ ಜೊತೆಗೆ ನಾವು ಸಕ್ಕರೆ ಕೂಡ ಹಾಕ್ಕೋಬೇಕು. ಒಂದು 2 ಸ್ಪೂನ್ ಸಕ್ಕರೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪನೇ ಹಾಲು ಹಾಕ್ಕೋಬೇಕು. ಹಾಲು ನಾವು ಕೇಕ್ ಬಟರ್ ಯಾವ ರೀತಿ ರೆಡಿ ಆಗುತ್ತೆ ನೋಡ್ಕೊಂಬಿಟ್ಟು ಹಾಲು ಹಾಕ್ಕೋಬೇಕು. ಇದಿಷ್ಟು ಹಾಕೊಂಡ್ಮೇಲೆ ಚೆನ್ನಾಗಿ ಒಂದು ಸತಿ ಸ್ಪೂನಿಂದ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಇನ್ನೊಂಚೂರು ಹಾಲು ಹಾಕ್ಕೊತಿದ್ದೀವಿ. ಸ್ವಲ್ಪ ಗಟ್ಟಿ ಅನ್ನಿಸ್ತು, ಅದಕ್ಕೋಸ್ಕರ ನಾವು ಮತ್ತೊಂದು ಸ್ವಲ್ಪ ಹಾಲು ಹಾಕ್ಕೊಂಡ್ಬಿಟ್ಟು ಈ ರೀತಿ ರುಬ್ಕೊಂಡಿದ್ದೀವಿ, ಮಿಕ್ಸಿಗೆ ಹಾಕ್ಕೊಂಡಿದ್ದೀವಿ. ಮಿಕ್ಸಿಗೆ ಹಾಕೋದ್ರಿಂದ ಹಾಕಿರೋಂಥ ಮೊಟ್ಟೆ ಸಕ್ಕರೆ ಎಲ್ಲ ಬೆರೆಯುತ್ತೆ ಚೆನ್ನಾಗಿ ಅಂತ ಹೇಳ್ಬಿಟ್ಟು. ಇವಾಗ ಒಂದು ಅರ್ಧ ಗ್ಲಾಸಷ್ಟು, ಟೀ ಗ್ಲಾಸಿಂದ ಅರ್ಧ ಗ್ಲಾಸಷ್ಟು ಸನ್ಫ್ಲವರ್ ಆಯಿಲ್ ಹಾಕ್ಕೊಂಡಿದ್ದೀವಿ. ಅಂದರೆ ಸೂರ್ಯಕಾಂತಿ ಎಣ್ಣೆ, ಸ್ಮೆಲ್ ಇರಲ್ಲ ನೋಡಿ, ಅದು ಹಾಕ್ಕೋಬೇಕು. ಮತ್ತು ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊತ ಇದ್ದೀವಿ. ನಾವು ತೋರಿಸ್ತೀವಿ ನಿಮಗೆ ಕೇಕ್ ಬೆಟರ್ ಯಾವ ರೀತಿ ರೆಡಿ ಆಗಬೇಕಂತ ಹೇಳ್ಬಿಟ್ಟು. ಇದು ಬೇಕಿಂಗ್ ಸೋಡಾ ಮತ್ತು ಅಡುಗೆ ಸೋಡಾ ಒಂದು ಅರ್ಧ ಸ್ಪೂನಷ್ಟು ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈ ರೀತಿ, ನೋಡಿ ಈ ಥರ ಬರಬೇಕು ನಮಗೆ ಕೇಕ್ ಬೆಟರ್. ನೋಡ್ತಿದ್ರಲ್ಲ, ಈ ರೀತಿ ರೆಡಿ ಆದಮೇಲೆ ನಾವಿಲ್ಲೊಂದು ತವ ಇಟ್ಟಿದ್ದೀವಿ. ತವಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕಾಟನ್ ಬಟ್ಟೆಯಿಂದ ಒರೆಸ್ಕೋಬೇಕು. ತವ ಬಿಸಿ ಆದ ನಂತರ ಒಂದು ಸ್ಪೂನ್ ತಗೊಂಡು, ಅಲ್ಲ ಒಂದು ಚೌಟ್ ತೊಗೋಬೇಕು. ಚೌಟಿಂದ ಈ ರೀತಿ ಹಾಕಬೇಕು. ನಾವೇನು ದೋಸೆ ಮಾಡ್ತೀವಲ್ಲ ಆ ರೀತಿ ಹಿಂಗೆ ಹರಡಬಾರ್ದು, ಹಂಗೆ ಹಾಕಿ ಕೈ ಬಿಡಬೇಕು. ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ಬೇಯ್ಕೊಂತಿದೆ ಅಂತ ಹೇಳ್ಬಿಟ್ಟು ಕೇಕು. ನೋಡಿ ಈಸಿಯಾಗಿ ಮಾಡ್ಕೋಬೋದು. ಎಲ್ಲಿ ನಮ್ಮ ತವಕ್ಕೆ ಕೂಡ ಅಂಟಲ್ಲ, ಏನಿಲ್ಲ, ತುಂಬಾ ಈಜಿ. ಸಣ್ಣ ಮಕ್ಕಳು ಕೂಡ ಮಾಡ್ಬೋದು ಈ ರೆಸಿಪಿನ. ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ತುಂಬಾ ಈಜಿ. ನೋಡಿ ನಾವು ಈ ರೀತಿ ರೆಡಿ ಮಾಡ್ಕೊಂಡಿದ್ದೇವೆ ಕೇಕ್ನ. ಈಗ ಮತ್ತೊಂದು ಕೇಕ್ ಅದೇ ರೀತಿ ಮಾಡ್ಕೊಳ್ಳೋಣ ನಾವು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನೀವು ಟ್ರೈ ಮಾಡಿಬಿಟ್ಟು ಮನೆಯಲ್ಲಿ ಮಕ್ಕಳಿಗೆ ಕೊಡಿ, ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. ನೋಡಿ ನೆಕ್ಸ್ಟ್ ನಾವು ಅದೇ ರೀತಿ ಮಾಡ್ಕೊಂಡಿದ್ದೀವಿ. ನಾವು ಇದೇ ರೀತಿನೇ ಎಲ್ಲ ಕೇಕ್ನು ಮಾಡ್ಕೊಂಡಿದ್ದೀವಿ. ಒಂದು ಬೌಲು ಮೈದಾ ಹಿಟ್ಟಿಗೆ ಒಂದು 6ರಿಂದ 7 ಕೇಕ್ ಆಗಿದ್ದಾವೆ. ಇದ್ರ ಮೇಲ್ಗಡೆಯಿಂದ ನಾವು ಜೇನುತುಪ್ಪನ ಸರ್ವ್ ಮಾಡಿದರೆ ಕೇಕ್ ತಿನ್ನೋದಕ್ಕೆ ರೆಡಿ ಆಗಿದ್ದಾವೆ. ನೋಡಿ, ನೋಡಿದ್ರಲ್ಲ ಎಷ್ಟು ಈಜಿ, ಎಷ್ಟು ಬೇಗ ಕೂಡ ಮಾಡ್ಕೋಬೋದು. ನೀವು ಟ್ರೈ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸಿದ್ದೀವಿ. ಧನ್ಯವಾದಗಳು.